PLD ಬ್ಯಾಂಕ್ ಅಂದ್ರೆ ಹಿಂದಿನ ಅದು ಕೆ ಬಿ ಪಿಳ್ಳಪ್ಪನವರ ಆಡಳಿತ. ಎರಡ್ ಸಾವಿರದ ಹದಿನೈದರಿಂದ ಆಡಳಿತ ಕೈ ತಪ್ಪಿ ಹೋಗಿತ್ತು. ಈ ಬಾರಿ ಮತ್ತೆ PLD ಬ್ಯಾಂಕ್ ಅಲ್ಲಿ ಆಡಳಿತ ಚುಕ್ಕಾಣಿ ನೀಡತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಈ ಬಾರಿ ಖಂಡಿತ ಮತದಾರರು ನಮಗೆ ಮನ್ನಣೆಯನ್ನು ಕೊಡ್ತಾರೆ. ಹೆಚ್ಚು ಸ್ಥಾನಗಳನ್ನ ದ್ರಾಕ್ಷಿ ಗುರುತಿಗೆ ಕೊಟ್ಟು, ಅಂದ್ರೆ ನಮ್ಮ ಪಕ್ಷದ ಚಿಹ್ನೆ ಏನಿದೆ, ನಮ್ಮ ಅಭ್ಯರ್ಥಿಗಳ ಚಿಹ್ನೆ ದ್ರಾಕ್ಷಿಗೆ ಕೊಟ್ಟು ಈ ಬಾರಿ ಬ್ಯಾಂಕಿನ ಆಡಳಿತವನ್ನ ನಮ್ಮ ತೆಗೆದುಕೊಳ್ತೇವೆ. ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. ಆರು ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ ಕಾಮಗಾರಿ, ಏನು ಯಾವ ರೀತಿ ಮಾಡಿದ್ರೆ ಯಾರ್ಯಾರ ಪಾಲು ಎಷ್ಟಿದೆ ಗೊತ್ತಿಲ್ಲ. ಅದೆಲ್ಲ ನಾವು ತನಿಖೆಗೊಳಪಡಿಸ್ತೀವಿ. ಆ ಬ್ಯಾಂಕಿನ ಈ ಎರಡು ಎರಡು ವರ್ಷದಲ್ಲಿ ಟೈಲ್ಸ್ ಕಿತ್ತೋಗದೆ ಅಂದ್ರೆ ಲೆಕ್ಕ ಹಾಕಿ ಎಷ್ಟು ಮಟ್ಟಿಗೆ ಕಾಮಗಾರಿ ಆಗಿದೆ. ಆ ದೃಷ್ಟಿಯಲ್ಲಿ ಇವತ್ತು ಜನ ಕೂಡ ತೀರ್ಮಾನ ಮಾಡಿರೋದಂದ್ರೆ PLD ಬ್ಯಾಂಕ್ ನಮ್ಮ ವಶದಲ್ಲೇ ಇರಬೇಕು, ಇವರ ಆಡಳಿತ ಚೆನ್ನಾಗಿ ಆಗ್ತದೆ ಅಂತ ತೀರ್ಮಾನ ಮಾಡಿದ್ದಾರೆ. ಇವತ್ತು ಸಂಜೆ ಹೊತ್ತಿಗೆ ಬಹುತೇಕ ಫಲಿತಾಂಶ ಬರುತ್ತೆ. ಈಗಾಗಲೇ ಮೂರು ಕ್ಷೇತ್ರಗಳು, ಇದು ಐದು ಕ್ಷೇತ್ರಗಳು ಯುನಾನಿಮಸ್ ಆಗಿದೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆ ನಮ್ಮದೇ ಇದೆ. ಮುಂದಿನ ದಿನಗಳಲ್ಲಿ ಈ ಬ್ಯಾಂಕಿನ ಆಡಳಿತವನ್ನು ನಮ್ಮ ಪಕ್ಷದವರು ವಹಿಸ್ಕೊಳ್ತಾರೆ.
ಈಗ ಯುನಾನಿಮಸ್ ಆಗಿರೋದ್ರಲ್ಲಿ ಆ, ನಿಮ್ಮ ಒಂದು ಪಕ್ಷದ ಪ್ರತಿನಿಧಿಗಳು ಎಷ್ಟು ಜನ ಇದ್ದಾರೆ?
ಅದು ನಾವು ಹೇಳ್ತೀವಿ, ಅವ್ರು ನಾಲ್ಕು ಅಂತಾರೆ. ನಾಳೆ ದಿನ ಅದು ಪಕ್ಕಕ್ಕೆ ಬಂದು ನಿಂತಾಗ ಗೊತ್ತಾಗ್ತದೆ. ಚುನಾವಣೆ ಮುಗಿಲಿ, ಇವತ್ತು ನಾನು ಅದ್ರ ಬಗ್ಗೆ ಮಾತಾಡ್ತೀನಿ.
ಈಗ PLD ಬ್ಯಾಂಕ್ನಲ್ಲಿ ಷೇರ್ದಾರರ ಸಂಖ್ಯೆ ಹಿಂದಿನ ಕಾಲದಲ್ಲಿ ನೀವು ಅಧ್ಯಕ್ಷ ಆದಾಗ ಎಷ್ಟಿದೆಯೋ ಈಗಲೂ ಅಷ್ಟೇ ಬ- ಸರಿಸುಮಾರು ಬರ್ತಾ ಇದೆ. ಈ ಷೇರ್ದಾರರ ಸಂಖ್ಯೆಯನ್ನ ಹೆಚ್ಚು ಮಾಡೋದ್ರ ಬಗ್ಗೆ ನಿಮ್ಮ ಒಂದು ಆಡಳಿತ ವ್ಯವಸ್ಥೆ ಅಧಿಕಾರಕ್ಕೆ ಬಂದ್ರೆ ಏನು ಕ್ರಮ ತಗೊಂತೀರಾ?
ಈಗ ಮುಕ್ತವಾದ ಷೇರು ಇದು ಮಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ. ಮತದಾರರ ಸಂಖ್ಯೆ ಯಾಕೆ ಕಡಿಮೆ ಆಗಿದೆ ಅಂದ್ರೆ, ಸಹಕಾರಿ ಕಾಯ್ದೆ ಪ್ರಕಾರ ಮೂರು ವರ್ಷ
ಜನರಲ್
ಜನರಲ್ ಬಾಡಿಯಲ್ಲಿ ಭಾಗವಹಿಸಬೇಕು, ವ್ಯವಹಾರ ಮಾಡಿರ್ಬೇಕು ಅಂತಕ್ಕಂಥ ಆ ನಿಯಮಗಳನ್ನು ಪಾಲಿಸದೇ ಇರೋದ್ರಿಂದ ಬಹಳಷ್ಟು ಜನ ಮತದಾರರ ಪಟ್ಟಿಯಿಂದ ಕೈ ತಪ್ಪಿ ಹೋಗಿದ್ದಾರೆ. ನಿನ್ನೆ ಕೋರ್ಟ್ ಕೂಡ ಒಂದು ಹತ್ತು ಜನಕ್ಕೆ ಮತದಾನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದು ಪ್ರಕ್ರಿಯೆ ನಡೀತಾ ಇದೆ.
ಹದಿಮೂರು ಸ್ಥಾನಗಳಿಗೆ ಚುನಾವಣೆ ಒಟ್ಟು ಇದರಲ್ಲಿ ಒಟ್ಟು ಸ್ಥಾನಗಳು ಹದಿಮೂರು.
ನಾಮಿನೇಷನ್ ಸೇರಿ ಹದಿಮೂರು, ಚುನಾಯಿತ ಸ್ಥಾನಗಳು ಹನ್ನೆರಡು.
ಹದಿಮೂರು.